ನಾನು ಚಪಾತಿ ಮಾಡೋಕ್ಕೆ ಜಾಸ್ತಿ ರಿಸ್ಕ್ ಎಲ್ಲ ತಗೊಳ್ಳಲ್ಲ, ಯಾಕಂದರೆ ಈಸಿ. ನಾನು ಯಾವುದೇ ಕೆಲಸ ಈಸಿಯಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೆಲಸ ಯಾವಾಗಲೂ ಇಷ್ಟಪಟ್ಟು ಕೆಲಸ ಮಾಡಬೇಕು. ಎಂಥ ಕೆಲಸ ಆಗಲಿ ನಾನು ಇಷ್ಟಪಟ್ಟೆ ಕೆಲಸ ಮಾಡ್ತೀನಿ. ಅದು ಮೊದಲಿಂದ ನನಗೆ ರೂಢಿ ಆಗಿಬಿಟ್ಟಿದೆ. 10 ಅಲ್ಲ 100 ಚಪಾತಿ ಕೂಡ ನಾನು ತುಂಬ ಈಸಿಯಾಗಿ ಮಾಡಿಬಿಡ್ತೀನಿ. ಯಾಕಂದರೆ ಅಷ್ಟು ಏನೋ ಮೊದಲಿಂದ ಅದು ಕಲೆ ಬಂದುಬಿಟ್ಟಿದೆ. ಹಿಂಗಾಯಿತು. ಇದೆಲ್ಲ ಫಸ್ಟು ರೌಂಡ್ ಮಾಡಿ ಇಟ್ಕೊಂಡು ಎಲ್ಲ ಒಂದೊಂದು ಈ ಥರ ಜಸ್ಟ್ ಒಂದು ರೌಂಡ್ ಮಾಡಿಟ್ರೆ ಆಮೇಲೆ ಬೇಗ ಬೇಗ ಮಾಡೋಕ್ಕೆ ಇದು ರೆಡಿ ಇರುತ್ತೆ. ಎಲ್ಲನೂ ತೋರಿಸ್ತೀನಿ. ಇದು ಕೂಡ ಫಾಸ್ಟಾಗಿ ಇವಾಗ ಏನೇನು ಮಾಡೋದು ಅಂತ ಆಯ್ತಲ್ಲ. ಇಷ್ಟೇ ನಂದು ಕೆಲಸ. ಇಷ್ಟೇ ಕ್ಲೀನಾಗಿ ಸಾಫ್ಟ್ ಚಪಾತಿ ರೆಡಿ ಆಗುತ್ತೆ. ಜಾಸ್ತಿ ಪ್ರೆಷರ್ ಏನು ಹಾಕಬಾರ್ದು, ಮಾಮೂಲಿಯಾಗಿ ಮಾಡಬೇಕು. ನುರಿತವ್ರಿಗೂ ಹೆಂಗೆಲ್ಲ ಮಾಡ್ಕೊತಾರೆ ಚಪಾತಿಗಳು, ಅವ್ರವ್ರ ಮನೇಲಿ ಅವ್ರವ್ರ ಇಷ್ಟ. ನನಗೆ ಮಾಡೋಕ್ಕೆ ಬರೋದು ಹಿಂಗೆ, ನಾನು ಮಾಡ್ಕೊಳ್ಳೋದು ಹೀಗೇನೆ ಚಪಾತಿ. ಅಂದರೆ ಟ್ರಯಾಂಗಲ್ ಶೇಪ್ ಚಪಾತಿ ಕೂಡ ಮಾಡ್ತೀನಿ. ಇದು ಕೂಡ ಜಸ್ಟ್ ಎರಡೇ ಫೋಲ್ಡ್ ಈ ಥರ ಎಣ್ಣೆ ಹಚ್ಚೋದು, ಈ ಥರ ಎರಡೇ ಫೋಲ್ಡ್ ಮಾಡೋದು. ಜಸ್ಟ್ ಸುತ್ತ ಈ ಥರ ಕೆಳಗೆ ಸುತ್ತ ಅಷ್ಟೇ ತೀಡ್ಕೊಂಡ್ರೆ ಸಾಕು. ಮಧ್ಯದಲ್ಲಿ ಅದು ಎಷ್ಟಾದರೂ ದಪ್ಪ ಇರಲಿ, ಇಷ್ಟೇ. ನಾನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಕೂಡ ಬೇಗ ಬೇಗ 20 ಚಪಾತಿ ಆದರೂ ನಾನು ಫಾಸ್ಟಾಗೆ ಮಾಡ್ಕೊಂಡ್ಬಿಡ್ತೀನಿ.
ವೆರಿ ಫಾಸ್ಟಾಗಿ ಮಾಡ್ಕೊಂಡ್ಬಿಡ್ತೀನಿ ಅದು. ಯಾಕೆಂದರೆ ಫಸ್ಟು ಟಿಫಿನ್ ಆಗೋವರೆಗೂ ಕಷ್ಟನೇ ಸ್ವಲ್ಪ, ಎಲ್ಲ ಕೆಲಸಗಳು ನಿಂತ್ಬಿಟ್ಟಿರುತ್ತೆ ಬೆಳಿಗ್ಗೆ ಟೈಮಲ್ಲಿ. ಎಲ್ಲರಿಗೂ ಅಷ್ಟೇ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ಅದೇ ಬೇಯಿಸ್ಕೊಂಡು ತಿನ್ನಬೇಕು ಇದೇ ಬೇಯಿಸ್ಕೊಂಡು ತಿನ್ನಬೇಕು ಅಂತ ಮಾಡ್ಕೊಂಡು ತಿನ್ನೋಷ್ಟರಲ್ಲಿ ಹೊತ್ತಿ ಹುರಿದೋಗಿರುತ್ತೆ ಎಲ್ಲ ಅಲ್ವಾ ಫ್ರೆಂಡ್ಸ್? ಏನೋ ಒಂದು ಮನೆ ಅಡುಗೆ ಮಾಡ್ಕೊಂಡು ತಿನ್ನೋದ್ರಲ್ಲಿ ಬೆಟರ್ ಅಂತೀನಿ ನಾನು. ಅದೇ ಇದೆ ಅಂತ ಎಲ್ಲ ಕುತ್ಕೋಬಾರ್ದು, ಹೆಲ್ತಿ ಫುಡ್ ಅಷ್ಟೇ. ಅನ್ನ ಸಾರು ಮನೇಲಿ ಅನ್ನ ಸಾರು ತಿಂದರೂ ಕೂಡ ಅದು ಒಳ್ಳೆಯದೇ. ಅದೇ ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಂತೇಳಿ ಹೋಗಿ ಹೋಟೆಲಲ್ಲಿ ತಿನ್ನೋದು, ಏನು ತಿಂದರೂ ಅಲ್ಲಿ ಎಡವಟ್ಟೆ ಆಗೋದು. ಮನೆಯಲ್ಲಿ ಅನ್ನಕ್ಕೆ ಬರೇ ಒಂದು ಖಾರ ಎಣ್ಣೆ ಕಲಿಸ್ಕೊಂಡು ತಿಂದರೂ ಕೂಡ ಅದು ಒಂದು ಸ್ವಲ್ಪ ಅಟ್ಲೀಸ್ಟ್ ಕ್ಲೀನಾಗಾದರೂ ಇರುತ್ತೆ, ಹೆಲ್ತಿಯಾಗಾದರೂ ಇರುತ್ತೆ, ಏನೋ ಒಂದು ಕಾಯಿಲೆ ಬರಲ್ಲ ಅನ್ಕೋಬೋದು. ಹೊರಗಡೆ ಏನು ತಿಂದರೂ ಬರೀ ಮೊಸರನ್ನ ತಿಂದು ಬಂದರೂ ಎಡವಟ್ಟಾಗುತ್ತೆ. ಯಾಕೆ ಬೇಕು, ಯಾಕೆ ಬೇಕು? ಎಲ್ಲ ಮನೆಯಲ್ಲೇ ಕ್ಲೀನಾಗಿ ಮಾಡ್ಕೊಂಡು ತಿನ್ನೋದು ಎಷ್ಟೋ ಬೆಟ್ರ್ ಅಲ್ವಾ? ಏನು 5 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ, ಎಷ್ಟೇ ಹಸುವಾದರೂ ಅದು ಎಲ್ಲೋ 5 ನಿಮಿಷ ಇಲ್ಲಿ ಮನೆಗೆ ಸ್ಪೆಂಡ್ ಮಾಡೋಕ್ಕಾಗದೆ ಜೊಮೆಟೊಯಿಂದ ತರಿಸ್ಕೊಳ್ಳೋದು, ಸ್ವಿಗ್ಗಿಯಿಂದ ತರಿಸ್ಕೊಳ್ಳೋದು, ಅವ್ನು ತಂದು ಕೊಡೋ ವರ್ಷದಲ್ಲೇ ನಾವಿಲ್ಲಿ ಅಡುಗೆ ಮಾಡ್ಕೊಂಬಿಟ್ಟಿರ್ತೀವಿ. ಯಾಕೆ ಬೇಕು? ಯಾವ ಹೋಟೆಲ್ಗೆ ಹೋದರೂ ಒಂದು 5 ನಿಮಿಷ ವೆಯ್ಟ್ ಮಾಡಲೇಬೇಕು. ಎಷ್ಟು ಕಾಯಿಲೆಗಳು, ಏನೇನು ಎಣ್ಣೆ ಉಪಯೋಗಿಸಿರ್ತಾರೆ, ಏನೇನು ಮಾಡಿರ್ತಾರೆ. ಅದೇ ಇಲ್ಲಿ ಮನೇಲಿ ಕ್ಲೀನಾಗಿ ಒಳ್ಳೆ ಎಣ್ಣೆಯಿಂದನೇ ಅಡುಗೆ ಕಲಿಬೇಕು. ಯಾರೇ ಆಗಲಿ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ, ಎಲ್ಲರೂ ಅವ್ರವ್ರ ಅಡುಗೆ ಅವರೇ ಕಲಿತು ಅವರೇ ಮಾಡಿಕೊಂಡು ತಿನ್ನಬೇಕು. ಯಾರಿಗ್ಯಾರು ಏನು ಮಾಡಿಕೊಡಲ್ಲ. ಇವತ್ತು ಎಷ್ಟೋ ಗಂಡು ಮಕ್ಕಳು ಪಾಪ ಅವರೇ ಎಷ್ಟೋ ಜನ ಅಡುಗೆ ಮಾಡ್ಕೊಂಡು ತಿಂತಾರೆ ಹೆಲ್ತ್ಗೋಸ್ಕರ. ಯಾಕಂದರೆ ಗೊತ್ತು, ಹೆಲ್ತ್ ಬೆಲೆ ಗೊತ್ತಿದ್ದವ್ರಿಗೆ ಮಾತ್ರ ಇದೆಲ್ಲ ಗೊತ್ತಾಗಕ್ಕೆ ಸಾಧ್ಯ. ಹೆಣ್ಮಕ್ಳೇ ಮಾಡಿಕೊಡ್ಬೇಕು ಅಂತ ಏನೂ ಇಲ್ಲ. ಅಷ್ಟು ಹೆಲ್ತ್ ಕೆಟ್ಟಾಗೇ ಗೊತ್ತಾಗುತ್ತೆ. ಎಷ್ಟೊತ್ತಾಯಿತು ನೋಡಿ. ಇನ್ನು ನನ್ನ ಹತ್ರ ಇವಾಗ 3 ಚಪಾತಿ ಉಳಿದಿರು, ಇಷ್ಟೇ 3 ಮಾಡೋದಷ್ಟೇ. ಇವಾಗ ಎಷ್ಟು ಮಾಡಿದೆ ಗೊತ್ತಾ ನಾನು? ಒಂದು 10 ಮೇಲೇ ಇದೆ ಚಪಾತಿನ, ತೋರಿಸ್ತೀನಿ. 2 ಮಿನಿಟ್ಸ್ ಎಷ್ಟೊತ್ತು, ಜಾಸ್ತಿ ಏನೂ ಆಗಲಿಲ್ಲ. 5 ನಿಮಿಷದಲ್ಲಿ ಮಾತಾಡ್ಕೊಳ್ಳೋಷ್ಟರಲ್ಲಿ 5 ನಿಮಿಷದಲ್ಲಿ ಚಪಾತಿ ರೆಡಿ ಆಯಿತು.
ದಿನ ಅದೇ ಮಾಡ್ಕೊಂಡು ತಿನ್ನಬೇಕು, ಇದೇ ಮಾಡ್ಕೊಂಡು ತಿನ್ನಬೇಕು. ಅಬ್ಬಾ ಬಾಬಾ ಬಾಬಾ ಬಾಬಾ, ಜನ ಎಷ್ಟು ತಲೆ ಕೆಡ್ಸ್ಕೊತಾರೆ ಒಂದೊಂದು ಸತೆ. ಮಾಡ್ಕೊಂಡು ತಿನ್ನಲಿ, ಮಾಡೋರ ಮನೇಲಿ ಪಾಪ ಮಾಡ್ತಾರೆ, ಇಲ್ದವ್ರ ಪಾಪ ಏನು ಮಾಡ್ತಾರೆ? ಏನೋ ಒಂದು ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ಅನ್ನ ತಿನ್ನಬಾರ್ದು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು. ಅಯ್ಯೋ ಕರ್ಮ, ಏನು ತಿಂತಾರೋ ಅವ್ರಿಗೆ ಗೊತ್ತು ಅಲ್ವಾ? ನಾನು ಯಾವಾಗಲೂ ಅಷ್ಟೇ, ಅಡುಗೆದ್ರಲ್ಲಿ ಜಾಸ್ತಿ ಲೇಟ್ ಮಾಡೋಕ್ಕೋಗಲ್ಲ. ಒಂದು 5-10 ಮಿನಿಟ್ಸಲ್ಲಿ ಏನಿರುತ್ತೋ ಅದರಲ್ಲಿ ಮಾಡಿಬಿಡ್ತೀನಿ. ಚಪಾತಿನೋ ಅನ್ನನೋ ಸಾರು, ಅದೇ ಬೇಕು ಇದೇ ಬೇಕು ಅಂತ ಏನೂ ಇಲ್ಲ. ಚಪಾತಿಗೆ ಒಂದೊಂದು ಸತಿ ಯಾವ ತರಕಾರಿ ಇರಲಿಲ್ಲ ಅಂದ್ರೂ ಪಲ್ಯ ಮಾಡೋಕ್ಕೆ ಈರುಳ್ಳಿ ಪಲ್ಯನೇ ಮಾಡಿಬಿಡ್ತೀನಿ. ಮೊಟ್ಟೆ ಇದ್ದರೆ ಮೊಟ್ಟೆ ಪಲ್ಯ, ಇಲ್ಲ ಯಾವುದೋ ಒಂದು ಹೆಸ್ರು ಕಾಳು ಕುದಿಸೋಕ್ಕಿಟ್ಟು ಮಾಡಿಬಿಡೋದು ಅಷ್ಟೇ ನಮ್ಮ ಕೆಲಸ. ಅಷ್ಟೊತ್ತಿಗೆ ಇದನ್ನು ಒಂದೆರಡು ನಿಮಿಷ ಆನ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದು ಕಾಯ್ತಾ ಇರುತ್ತೆ. ಇನ್ನೊಂದು ಚಪಾತಿ ಇದೆ, ಇದಾಗ್ಬಿಟ್ರೆ ಈಗ ಚಪಾತಿ ಫ್ರೈ ಮಾಡೋದಷ್ಟೇ ಕೆಲಸ. ಒಬ್ಬೊಬ್ರು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಎಷ್ಟು ಕತೆ ಮಾಡ್ತಾರೆ. ಅಬ್ಬಾ ಏನು ಆ ಮದುವೆ ಅಡುಗೆ ಮಾಡೋ ಥರ ಟೈಮ್ಗಳು ತೊಗೊಂಡ್ಬಿಡ್ತಾರೆ. ಏನು ಮದುವೆ ಅಡುಗೆ ಮಾಡ್ತಿದಾರೇನಪ್ಪ ಅಂದ್ಕೊಂಡ್ಬಿಡ್ಬೇಕು 5 ನಿಮಿಷ ಕೆಲಸಕ್ಕೆ. ಹೋಟ್ಲಲ್ಲಿ ಬೇಕಾದ್ರೆ ತಿಂದ್ಬಿಡ್ತಾರೆ, ಮನೇಲಿ ಮಾಡ್ಕೊಂಡು ತಿನ್ನೋಕೆ ಅಳ್ತಾರೆ. ನಾನು ಏನು ಅಡುಗೆ ಸ್ಪೆಷಲಿಸ್ಟ್ ಏನಲ್ಲ, ನನಗೆ ಗೊತ್ತಿರೋದು ಏನಿದೆ ಅಷ್ಟೇ ಮಾಡೋದು ನಾನು. ನನಗೆ ಆ್ಯಕ್ಚುಲಿ ನಾನು ಓನಾಗಿ ಅಡುಗೆಗಳು ಕಲ್ತಿರೋದು. ನಾನು ಇದುವರೆಗೂ ಯಾವುದನ್ನು ನೋಡಿ ನಾನು ಅಡುಗೆ ಕಲ್ತಿಲ್ಲ.
ನಾನು ಓನಾಗಿ ಅಡುಗೆ ಮಾಡೋದು. ಇದು ಇವಾಗ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಹಂಚು. ನಾನು ಯಾವುದು ನಾನ್ ಸ್ಟಿಕ್ ಆ ಥರದ್ದೆಲ್ಲ ಯೂಸ್ ಮಾಡಲ್ಲ, ಕಬ್ಬಿಣದ್ದೇ ಯೂಸ್ ಮಾಡೋದು, ಅದರಲ್ಲೇ ಚಪಾತಿ ಮಾಡೋದು. ಈ ಹಳ್ಳಿಗಳಲ್ಲೆಲ್ಲ, ಹಳ್ಳಿ ಅಂತಲ್ಲ, ಇವಾಗ ಹಳ್ಳೀಲಿನೂ ನಾನ್ ಸ್ಟಿಕ್ ಬಂದ್ಬಿಟ್ಟಿದೆ ಈ ಚಪಾತಿ ಮಾಡೋಕ್ಕೂ ಕೂಡ. ನಾನು ಅದನ್ನು ಯೂಸ್ ಮಾಡೋದು. ನೋಡಿ, ಪ್ಯೂರು ಕಬ್ಬಿಣದ ಹಂಚಿದೆ ಆ್ಯಕ್ಚುಲಿ, ಅದರಲ್ಲೇ ಮಾಡೋದು. ಆ್ಯಕ್ಚುಲಿ ಅದರಲ್ಲೇ ಮಾಡಬೇಕು ಚಪಾತಿನ, ಬೇರೆ ಯಾವುದು ಯೂಸ್ ಮಾಡಬಾರ್ದು. ಈಗ ಮಾಡೋದು ತೋರಿಸ್ತೀನಿ ಹೇಗೆ ಅಂತ. ಜಾಸ್ತಿ ಆಯಿಲ್ ಕೂಡ ಹಾಕಲ್ಲ ನಾನು. ಲೈಟ್ ಎಷ್ಟೊತ್ತು ನೋಡಿ, ನಾನು ಎಷ್ಟೊತ್ತಾಯಿತು ಈಗ ಏನಿಲ್ಲ ಅಂದರೆ ತೋರಿಸ್ತೀನಿ ಎಷ್ಟು ಚಪಾತಿ ಮಾಡಿದೆ. ಒಂದು 5 ಮಿನಿಟ್ಸಲ್ಲಿ ಅಷ್ಟೇ ನಾನು ಮಾಡ್ಕೊಂಡಿದ್ದಿದ್ದು ಇದನ್ನು. ಏನು ನಾನು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಕಲಸಿಟ್ಟಿದ್ದೆ ಅಷ್ಟೇ 5 ಮಿನಿಟ್ಸ್ ಹಿಟ್ಟನ್ನ ಬಿಟ್ಟರೆ ಇನ್ನೊಂದು 5 ಮಿನಿಟ್ಸಲ್ಲಿ ನಾನು ಈ ಎಲ್ಲ ಚಪಾತಿಗಳ್ನ ಬೇಗ ಬೇಗ ತೀಡಿ ನಾನು ಮಾಡಿರೋದು. 5 ಮಿನಿಟ್ಸಲ್ಲಿ ನಾನು ಚಪಾತಿ ರೆಡಿ ಮಾಡಿರೋದು ಅಷ್ಟೇ. ಎಷ್ಟೋ ಜನ ಚಪಾತಿನ ಓ ಎಷ್ಟು ಹಬ್ಬ ಹಿಟ್ಟು ಕಲಿಸ್ಬೇಕು ಮಾಡಬೇಕು ಎಷ್ಟೊತ್ತಾಗುತ್ತೆ ಅಂದ್ಕೊತಾರೆ. ಬಟ್ ನನ್ಗೆ ಅನ್ಸಲ್ಲ ನಾನು, ಯಾಕಂದರೆ ನಾನು ಯಾವುದೇ ಕೆಲಸನ ಇಷ್ಟಪಟ್ಟು ಕೆಲಸ ಮಾಡ್ತೀನಿ. ನನಗೆ ಯಾವತ್ತೂ ಯಾವ ಕೆಲಸನೂ ನನಗೆ ದೊಡ್ಡದು ಅನಿಸಿಲ್ಲ ಇದುವರೆಗೂ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ವ, ಅದಕ್ಕೆ ಏನು ಬಿಟ್ಟರೆ ಯಾರು ಏನು ಮಾಡ್ತಾರಾ, ಮಾಡೋರು ಇದ್ದಾರಾ? ಯಾರೂ ಮಾಡಲ್ಲ. ನೋಡಿ, ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿದೆ ಚಪಾತಿದು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಅದರಲ್ಲಿ ನಾನು ಮಾಡೋ ಚಪಾತಿ ಅಂದರೆ ಎಲ್ಲರಿಗೂ ನೋಡಿ ಯಾವ ಥರ ಬರ್ತಿದೆ. ಇಲ್ಲಿ ತೋರಿಸು, ಶೋ here. ನಾನು ಮಾಡೋ ಚಪಾತಿ ಎಲ್ಲರಿಗೂ ಎಲ್ಲರಿಗೂ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, ಅಷ್ಟು ಸಾಫ್ಟಾಗಿ ಮಾಡ್ತೀನಿ ಅಂತಾರೆ ಎಲ್ಲರೂ. ಒಂದು ಚಪಾತಿ ತಿನ್ನಲ್ಲ, ಮೂರು ಮೂರು ನಾಲ್ಕು ನಾಲ್ಕು ಮಾಡಿಬಿಡ್ತಾರೆ. ನಾನು ಮಾಡೋ ಅದೇನೋ ಫಾಸ್ಟಾಗೆಲ್ಲ ಅಷ್ಟು ಚಪಾತಿ ಮಾಡ್ತೀನ ಅಂತ ಸರಿ ಹೋಯಿತು, ಇವು ಆ ರೇಂಜಿಗೆ ತಿಂತಾರೆ. ಏನೋ ಸ್ಲೋ ಆಗಿ ಮಾಡೋಳಾಗಿದ್ದರೆ ಅಯ್ಯೋ ಕತೆ ಭಾಳ ಆಗಿರೋದು, ನನಗೂ ಸಾಕಾಗ್ಬಿಡೋದು. ನಾಲ್ಕು ನಾಲ್ಕು ಚಪಾತಿ ಆದರೂ ತಿಂತಾರೆ, ಅಷ್ಟು ಇಷ್ಟಪಡ್ತಾರೆ ನಾನು ಮಾಡೋ ಚಪಾತಿನ.
ನೋಡಿ, ಇದು ಥರ್ಡ್ ಒನ್ ಚಪಾತಿ ಆ್ಯಕ್ಚುಲಿ ಮಾಡ್ತಿರೋದು ನಾನು. ಸಿ, ಇಷ್ಟೇ ಈಸಿ. ಅಷ್ಟು ಫೋಲ್ಡ್ ಮಾಡ್ಕೋಬೇಕು, ಇಷ್ಟೊತ್ತು ಕಲಿಸ್ಬೇಕು, ಅಷ್ಟೊತ್ತು ಕಲಿಸ್ಬೇಕು, ಹಂಗೆ ತೀಡಬೇಕು, ಹೀಗೆ ತೀಡಬೇಕು, ಏನೇನೋ ಹೇಳ್ತಾರಲ್ವ. ನಾನು ಯಾವುದು ಏನು ಅವೆಲ್ಲ ಪಾಲ್ಸಕ್ಕೆ ಹೋಗಲ್ಲ. ನಾನು ಜಸ್ಟ್ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋದು, ಸ್ವಲ್ಪ ಫೋಲ್ಡಿಂಗ್ ಮಾಡಿ ಕಲಸಿಟ್ಟು ಮಾಡೋದು, ಇಷ್ಟೇ ನಾನು ಮಾಡೋದು. ಬೇಗ ಬೇಗ ಅಷ್ಟೇ. ಎಷ್ಟು ಚೆನ್ನಾಗಾಗುತ್ತೆ ಚಪಾತಿಗಳು ಗೊತ್ತಾ? ಎಷ್ಟು ನೋಡಿ ಆಗೋಯ್ತು. ಇದು ತವಾ ಆ್ಯಕ್ಚುಲಿ ಕಬ್ಬಿಣದ ಹಂಚಲ್ವಾ, ಕ್ಲೀನಾಗಿ ನಾವು ಯಾವ ಥರ ಎಲ್ಲ ಕಡೆ ಅದು ಕ್ಲೀನಾಗಿ ಫ್ರೈ ಆಗುತ್ತೆ ಕಬ್ಬಿಣದ ಹಂಚಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಕಬ್ಬಿಣದ ಹಂಚಲ್ಲಿ ಚಪಾತಿ. ಅಷ್ಟೇ, ನಾನು ಜಾಸ್ತಿ ಒತ್ಸಕ್ಕೆ ಹೋಗಲ್ಲ. ಎಲ್ಲ ಸೈಡು ಬಟ್ಟು ಎಲ್ಲ ಮೂಲೆ ಕ್ಲೀನಾಗಿ ಸುಡಬೇಕು ಇಷ್ಟೇ. ಆಯಿತು, ಇದೊಂದು ಚಪಾತಿ ಆಯಿತು, ಫಿನಿಶ್. ಆಯ್ತು, ಇನ್ನೂ ಒಂದು 3 ಚಪಾತಿ ಇದೆ ಅಷ್ಟೇ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಚಪಾತಿನೂ ಆಯಿತು. ನಾನು ಜಾಸ್ತಿ ಟೈಮೇ ತಗೊಂಡಿಲ್ಲ. ನಾನು ಒಂದು 2 ಚಪಾತಿನೋ ಇಲ್ಲ 3 ಚಪಾತಿಯನ್ನು ಮಾಡೋಕ್ಕೋದ್ರೆ ಅದು 10 ಚಪಾತಿ ಆಗುತ್ತೆ. 10 ಚಪಾತಿ ಅಂತ ಮಾಡೋಕ್ಕೋದ್ರೆ ಅದು 20 ಚಪಾತಿ ಆಗುತ್ತೆ. 20 ಚಪಾತಿ ಅಂತ ಮಾಡೋಕ್ಕೋದ್ರೆ ಅದು 100 ಚಪಾತಿ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ ಅದು. ಹಂಗಾಗಿ ಎಷ್ಟು ಚೆನ್ನಾಗಲಿ ಬಿಡು, ಏನಿವಾಗ ಮನೇಲಿ ಜನ ಇದ್ದಾರೆ, ತಿಂತಾರೆ ಅಷ್ಟೆ. ಆಯಿತು, this is third one. ಇನ್ನೊಂದು ಆದರೆ ನಿಮಗೆ ನಾನು ತೋರಿಸ್ತೀನಿ ಎಷ್ಟು ಗಂಟೆಲಿ ನಾನು ಚಪಾತಿ ಎಷ್ಟು ಗಂಟೆಲಿ ಮಾಡಿದೆ, ಎಷ್ಟು ಟೈಮಲ್ಲಿ ಎಷ್ಟು ಚಪಾತಿ ಮಾಡಿದೆ ಅಂತ ತೋರಿಸ್ತೀನಿ, ಆಯಿತಾ? ಇನ್ನೆರಡು ಚಪಾತಿ ಇದೆ, ಇದು ಮಾಡಿದ ತಕ್ಷಣ ಹೇಳ್ತೀನಿ ಎಷ್ಟು ಮಾಡಿದೆ ಅಂತ.
ಆವಾಗ ಇದು ಸ್ವಲ್ಪ ಈ ಥರ ಹಂಚು ಹಿಟ್ಟಿಗೆ ಹತ್ಕೊತಾ ಇರುತ್ತೆ, ಅದನ್ನು ಕ್ಲೀನ್ ಮಾಡ್ಕೋಬೇಕು. ಈ ಥರ ಕ್ಲೀನ್ ಮಾಡಿಕೊಂಡು ಮತ್ತೆ ಮೇಲೆ ಇಲ್ಲಾಂದರೆ ಅದು ಹಾಗೆ ಹೊತ್ತೋಗುತ್ತೆ. ಯಾಕೆಂದರೆ ಪ್ಯೂರ್ ಕಬ್ಬಿಣದ ಹಂಚಾಗಿರೋದ್ರಿಂದ ಅದು ಹಾಗೆ ಆಗ್ತಾ ಇರುತ್ತೆ. ಅದಕ್ಕೆ ಕ್ಲೀನಾಗಿ ಸ್ವಲ್ಪ ಅದಕ್ಕೆ ಆಯಿಲ್ ಹಾಕಿ ಹಾಕಿ ಆ ಥರ ಆದಾಗ ಸ್ವಲ್ಪ ಆಯಿಲ್ ಹಾಕಬೇಕು. ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ಬಿಡ್ಬೇಕು ಈ ಟೈಮಲ್ಲಿ ಬೆಂಕಿ. ಉರಿ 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 ಕಮ್ಮಿ ಮಾಡ್ಕೋಬೇಕು, ಆಯಿತಾ? ಎಲ್ಲ ಫುಲ್ಲು ಅಷ್ಟು ಸ್ಮೂತಾಗಿ ಚಪಾತಿ ಬಂದಿದೆ. ಎಷ್ಟು ಸ್ಮೂತ್ ಅಂದರೆ ಬಾಯಲ್ಲಿಟ್ಟರೆ ಕರಗಬೇಕು, ಹಾಗೆ ಚಪಾತಿ ನಾನು ಮಾಡೋದು. ಹಸಿ ನಾನಲ್ಲ, ನಮ್ಮ ಮನೇಲೆಲ್ಲ ತಿಂದೋರು ಯಾರೇ ಆಗಲಿ ನನಗೆ ಹೇಳೋದು, ತುಂಬ ಚೆನ್ನಾಗಿ ಮಾಡ್ತೀರಾ ಚಪಾತಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರೂ ತುಂಬ ಹೇಳೋದೇ ಇದೆ ನನಗೆ. ಅದಕ್ಕೆ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ ನನಗೆ ಗೊತ್ತಿರೋರಿಗೆ, ನನ್ನ ಫ್ಯಾಮ್ಲಿಯವ್ರಿಗೆ ಎಲ್ಲರಿಗೂ ನಾನು ಹಿಂಗೆ ಚಪಾತಿ ಮಾಡ್ತೀನಿ ಅನ್ನೋದಷ್ಟೇ ಇವಾಗ ತೋರಿಸ್ಕೊಡ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ ಟ್ರಿಕ್ಸು. ನಾನು ಹಿಟ್ಟು ಕಲಿಸ್ಬೇಕಾದ್ರೂ ನಾನು ಏನೂ ಹಾಕಲ್ಲ, ಏನೂ ಮಾಡಲ್ಲ. ಏನಂದರೆ ಇಷ್ಟಪಟ್ಟು ಖುಷಿ ಖುಷಿಯಾಗಿ ಕೆಲಸ ಮಾಡ್ತೀನಿ, ಅದಕ್ಕೆ ಎಲ್ಲನೂ ಚೆನ್ನಾಗಿ ಬರುತ್ತೆ. ಹಂಗಂತ ಯಾರು ಇಷ್ಟಪಟ್ಟು ಕೆಲಸ ಮಾಡಲ್ಲ ಅಂತಲ್ಲ, ಏನು ಅನಿಸಿದ್ದು ಹೇಳಿದೆ. ಈಗ ನಾನು ಹೇಳ್ತೀನಿ, 5 ಮಿನಿಟಲ್ಲಿ ನಾನು ಎಷ್ಟು ಚಪಾತಿ ಮಾಡಿದೆ ಇವಾಗ ಎಣಿಸ್ತೀನಿ. 1 2 3 4 5 6 7 8 9 10. 10 ಚಪಾತಿ ಕರೆಕ್ಟಾಗಿ ಆಗಿದೆ. ಅದು ಏನು ನಾನು ಅಳತೆನೇ ತೊಗೊಂಡಿಲ್ಲ, ಸಾಕು ಇವಾಗ ನೈಟ್ ಊಟಕ್ಕೆ ಇಷ್ಟು ಅಂತ ಮಾಡಿದ್ದೆ. ಇಷ್ಟು 10 ಚಪಾತಿ ಆಗಿದೆ, ಕರೆಕ್ಟಾಗಿ ಆಗಿದೆ. ಅದು ಒಂದು 5 ನಿಮಿಷದಲ್ಲಿ ಮಾಡಿದ್ದೀನಿ, ಅದೇನು ಜಾಸ್ತಿ ಹೊತ್ತೇನು ಟೈಮೇ ತಗೊಂಡಿಲ್ಲ ನಾನು. 5 ಮಿನಿಟ್ಸಲ್ಲಿ ಚಪಾತಿ ಆಗಿದೆ. ಇವಾಗ ಬನ್ನಿ, ಚಪಾತಿ ಸೊಪ್ಪು ಸಾರಿದೆ, ತಿನ್ನೋಣ. ಕ್ಲೋಸ್ ಮಾಡಬೇಕು. ಈಗ ಚಪಾತಿ ಸ್ವಲ್ಪ ಲೈಟ್ ಬಿಡು ನನ್ನ ಮುಖಕ್ಕೆ. ಚಪಾತಿ ಇದನ್ನು ನಾನೇನಂದರೆ ಚಪಾತಿ ಸಾರು ತಿಂತಾ ಇರೋದು, ಸೊಪ್ಪು ಸಾರು ಅಂತಾರಲ್ಲ ಅದು. ಕ್ಲೀನಾಗಿ ಪೀಸ್ ಮಾಡ್ಕೊಂಡಿರೋದು ಈ ಥರ.
ಸೊಪ್ಪು ಸಾರು. ಆಹಾ, ಕಲರು ನೀವು ನೋಡೋರ್ಗೆ ನಿಮಗೆ ಬಾಯಲ್ಲಿ ನೀರು ಬರ್ತಿರ್ಬೋದು, ಹಂಗಿದೆ. ಇದು ನಾನೇ ಮಾಡಿರೋದು, ನಾನೇ ಇಷ್ಟಪಟ್ಟು ಅಡುಗೆ ಮಾಡೋದು, ಇಷ್ಟಪಟ್ಟು ಕಷ್ಟಪಟ್ಟು ನಾನೇ ಮಾಡೋದು. ಅದಕ್ಕೆ ಚೆನ್ನಾಗಿರೋದು. ನನ್ನ ಕೈಯಾರ, ನಾನು ಯಾವಾಗಲೂ ನನ್ನ ಕೈಯಾರ ನಾನೇ ಅಡುಗೆ ಮಾಡ್ಕೊಂಡು ತಿನ್ನೋದು. ಕಮ್, ಈಗ ತೋರಿಸ್ತೀನಿ ಹೆಂಗಾಗಿದೆ ಅಂತ. ನಾನು ಮಾಡಿರೋ ಚಪಾತಿ ಅಷ್ಟು ಸ್ಮೂತ್ ಅಂದರೆ ತುಂಬ ಸ್ಮೂತ್. ಇಲ್ಲಿ ನೋಡಿ, ಎಷ್ಟು ಟೇಸ್ಟಾಗಿದೆ ಗೊತ್ತಾ? ಈ ಥರ ಊಟ ಎಲ್ಲಾದರೂ ಸಿಗುತ್ತಾ? ಎಲ್ಲೂ ಸಿಗಲ್ಲ. ನನಗಿದು ಕೋಟಿ ರೂಪಾಯಿ ಕೊಟ್ಟರು ಈ ಚಪಾತಿ, ಮನೇಲಿ ಮಾಡಿರೋ ಈ ಥರ ಕ್ಲೀನಾಗಿ ಮಾಡಿರೋ ಸೊಪ್ಪು ಸಾರು ಎಲ್ಲೂ ಸಿಗಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಒಂಚೂರು ಮುಂದೆ ಬಾ, ಕರೆಕ್ಟಾಗಿದೆಯಾ? ಸೊಪ್ಪು ಸಾರು, ಚಪಾತಿ. ಆ್ಯಕ್ಚುಲಿ ಹೀರೆಕಾಯಿ ಪಲ್ಯ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗೋಗಿತ್ತು, ನೈಟ್ ಬೇರೆ ಆಗಿದೆ ಅಲ್ವಾ, ಬೇಡ ಇವಾಗ ಸದ್ಯಕ್ಕೆ. ಸೊಪ್ಪು ಸಾರಲ್ಲೇ ಚಪಾತಿ ಎಲ್ಲರೂ ತಿಂತಾರೆ ಮನೇಲಿರೋರೆಲ್ಲರೂ. ಸೊ ಅದೊಂದೇ ಇರಲಿ ಅಂತ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗಂತೂ ಅದೇನೋ ಗೊತ್ತಿಲ್ಲ, ನಾನು ಮಾಡೋ ಅಡುಗೆ ನನಗೇನೆ ತುಂಬ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿ ಕ್ಲೀನಾಗಿ ನಾನು ಮಾಡ್ಕೊಂಡು ತಿಂತೀನಿ, ನಾನು ಎಂಜಾಯ್ ಮಾಡ್ತೀನಿ. ಯಾಕಂದರೆ ನನಗೆ ಏನೋ ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲೇ ನಾವು ನಮ್ಮ ಕೈಯಾರ ಮಾಡ್ಕೊಂಡು ತಿನ್ನೋದು ಅಷ್ಟು ಇಷ್ಟ ಆಗುತ್ತೆ. ದೇವ್ರು ಏನು ಭಾಗ್ಯ ಕೊಟ್ಟಿರ್ತಾನೋ ಆ ಭಾಗ್ಯನ ನಾವು ಅನುಭವಿಸ್ಬೇಕು. ಯಾವುದೇ ಆಗಲಿ, ಆರೋಗ್ಯ, ಒಳ್ಳೆಯ ಆರೋಗ್ಯ ಎಲ್ಲ, ತಿನ್ನೋ ಭಾಗ್ಯ ಪ್ರತಿಯೊಂದು ನಮಗೆ ಕೊಟ್ಟಾಗ ನಾವು ಅದನ್ನು ಸವಿಬೇಕು, ಇಷ್ಟಪಡಬೇಕು, ದೇವ್ರಿಗೆ thanks ಹೇಳಬೇಕು. ಅದನ್ನೇ ನಾನು, ಯಾಕೆ ಊಟ ವೇಸ್ಟ್ ಮಾಡಬಾರ್ದು. ಹೊರಗಡೆ ಎಲ್ಲ ತಿನ್ಕೊಂಡು ಹೋಟ್ಲ್ ಫುಡ್ಡು ಎಷ್ಟೊತ್ತಾಯ್ತು, 5 ನಿಮಿಷ ನಾನು ಮಾಡ್ಕೊಂಡು ತಿಂತಾ ಇರೋದು. ಸೊಪ್ಪು ಸಾರು ಎಷ್ಟು ಚೆನ್ನಾಗಾಗಿದೆ ಅಂದರೆ, ನಾನು ಖಾರನೂ ಜಾಸ್ತಿ ಹಾಕಲ್ಲ, ಸಾರಿಗೆಲ್ಲ ಖಾರ ಹಾಕಲ್ಲ. ಅವೆಲ್ಲ ಸಾತ್ವಿಕ ಆಹಾರ ಅಂತಾರಲ್ಲ. ಕ್ಯಾಮ್ರಾಮ್ಯಾನ್ ಅವ್ರಿಗೂ ನನ್ನ ವೀಡಿಯೋ ನೋಡಿಕೊಂಡು ಅವ್ರ ಬಾಯಲ್ಲೆಲ್ಲ ಜೊಲ್ಲು ನೀರು ಬರ್ತಿದೆ ಹಂಗೆ ಆ ಬಾಬಾ ಬಾಬಾ ಅಂದ್ಕೊಂಡು. ಇಲ್ಲೆಲ್ಲ ಈರುಳ್ಳಿ ಇತ್ತಲ್ಲ, ಈರುಳ್ಳಿ. ಅಬ್ಬಾ, ಹೆಂಗಿದೆ ಗೊತ್ತಾ ಇವಾಗ?
ಹೊರಗಡೆ ತಿನ್ನೋಕ್ಕಾಗತ್ತಾ? ಎಷ್ಟು ದುಡ್ಡು ಕೊಡ್ತೀವಿ? ಒಂದು ಚಪಾತಿಗೆ 40 ರೂಪಾಯಿ. ಎಷ್ಟು ಆಗಿದೆ? 10 ರೂಪಾಯಿನೂ ಅಲ್ಲ, 20 ರೂಪಾಯಿನೂ ಅಲ್ಲ. ಒಂದೊಂದು ಕಡೆ ಒಂದೊಂದು ಥರ ರೇಟು. ಹೆಚ್ಚು ಕೊಟ್ಟರು ಆಯಿತು, ಅಟ್ಲೀಸ್ಟ್ ತಿನ್ನಾಗಂದ್ರೂ ಆಗುತ್ತಾ? ಇದೆಲ್ಲ ಬೇಕಾ? ಮನೇಲಿ ಕಲಿಬೇಕು. ಏನೆಲ್ಲ ಕಲಿತೀರಂತೆ, ಒಂದು ಅಡುಗೆ ಮಾಡೋದು ಕಲಿಯೋಕ್ಕಾಗಲ್ವ? ಸಾಕು, ಒಂದು ಚಪಾತಿ ಹೊಟ್ಟೆ ತುಂಬ್ತು. ನೈಟ್ ನಾನು ಜಾಸ್ತಿ ತಿನ್ನಲ್ಲ. ಏನು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕೂಡ ಮನೆಯಲ್ಲೇ ಒಳ್ಳೆ ಶುದ್ಧವಾಗಿ ನೀವೇ ನಿಮ್ಮ ಕೈಯಾರೆ ಇಷ್ಟಪಟ್ಟು ಅಡುಗೆ ಮಾಡಿಕೊಂಡು ಒಳ್ಳೆ ಆರೋಗ್ಯವಾಗಿ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Because ಹೊರಗಡೆ ಜಾಸ್ತಿ ಊಟ ಮಾಡಬೇಡಿ. ಎಲ್ಲರಿಗೂ ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳ್ತೀನಿ. ಯಾಕಂದರೆ ಹೊರಗಡೆ ಯಾವುದೇ ಆಗಲಿ ಯಾವುದೂ ಒಳ್ಳೆಯದಲ್ಲ. ಮನೆಯಲ್ಲೇ ನಿಮ್ಮ ಕೈಯಾರೆ ಕ್ಲೀನಾಗಿ ಅಡುಗೆ ಮಾಡಿಕೊಂಡು ತಿನ್ನಿ. ಯಾವುದಕ್ಕೂ ಅಷ್ಟು ಟೈಮ್ ಏನಿದೆಯಲ್ಲ, ಫಾಸ್ಟ್ ಫಾಸ್ಟಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಚೆನ್ನಾಗಿ ತಿನ್ನಿ, ಆರೋಗ್ಯ ಉಳಿಸ್ಕೊಳ್ಳಿ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾ ಇವತ್ತಿನ ನನ್ನ ಈ ಯೂಟ್ಯೂಬ್ ಚಾನೆಲ್ನ ಚಪಾತಿ ಸಾರಿನೊಂದಿಗೆ ಮುಕ್ತಾಯ ಮಾಡ್ತೀನಿ. Love you all, good night, bye.